ಉದ್ದೇಶಿಸಿ ಮಾತಾಡಲಿಕ್ಕೆ ಚಲನಚಿತ್ರ ನಟರು, ಪ್ರಗತಿಪರ ಚಿಂತಕರು, ರೈತಪರ ಅಪಾರ ಕಾಳಜಿ ಉಳ್ಳಂಥ ಪ್ರಕಾಶ್ ರಾಜ್ ಅವರು ಕೂಡ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡ್ತಾರೆ. ನಂತರ ತಾರಾ ರಾವ್, ಎದ್ದೇಳು ಕರ್ನಾಟಕದ ಕೇಂದ್ರ ಸಮಿತಿ ಸದಸ್ಯರು, KL Ashok ಅವರು ಎದ್ದೇಳು ಕರ್ನಾಟಕದ ಕೇಂದ್ರ ಸಮಿತಿಯ ಸದಸ್ಯರು ಅವರು ಕೂಡ, ಹಾಗೆಯೇ ಎನ್ ವೆಂಕಟೇಶ್ ಅಣ್ಣವರು ದಲಿತ ಚಳವಳಿಯ ಮುಖಂಡರು, ಮತ್ತು ಬೋರಯ್ಯ ಚಿತ್ರದುರ್ಗದ ಎದ್ದೇಳು ಕರ್ನಾಟಕದ ಮುಖಂಡರು. ನನ್ನ ಹೆಸರು JM Veerasangayya. 2023-24ನೇ ಸಾಲಿನಲ್ಲಿ ಕರ್ನಾಟಕದಲ್ಲಿ ಈ ಮುಂಚೆ ಇರ್ತಕ್ಕಂಥ BJP ಸರ್ಕಾರದ ರೈತ ವಿರೋಧಿ, ದಲಿತ ವಿರೋಧಿ, ಜನರಿಗೆ ವಿರೋಧಿಯಾಗಿರ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನು ಮಾಡಿ ಸಂಪೂರ್ಣ ಜನ ವಿರೋಧಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಎದ್ದೇಳು ಕರ್ನಾಟಕ ಅಂತಕ್ಕಂಥ ಒಂದು ಸಂಘಟನೆ 128 ಸಂಘಟನೆಗಳ ಒಳಗೊಂಡಂಥ ಒಂದು ವೇದಿಕೆಯಾಗಿ ನಿರ್ಮಾಣ ಆಯಿತು. ನಿರ್ಮಾಣ ಆಗಿ ಇಡೀ ಕರ್ನಾಟಕದಾದ್ಯಂತ 31 ಜಿಲ್ಲೆಗಳಲ್ಲಿ ಪ್ರಚಾರ ಮಾಡಿ ಫ್ಯಾಸಿಸ್ಟ್ಗೆ ಒಳಪಟ್ಟಿರ್ತಕ್ಕಂಥ BJP ಶತಾಯ ಗತಾಯ ಇದು ಜನವಿರೋಧಿ ಅಂತಕ್ಕಂಥ ಅಂಶಗಳನ್ನು ಒಳಗೊಂಡಂತೆ ಕರ್ನಾಟಕದಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದೇ ಇರತಕ್ಕಂಥ ಸ್ಥಿತಿಯಲ್ಲಿರೋದ್ರಿಂದ ಈ ಕಾರಣಕ್ಕೆ BJPಯನ್ನು ಸೋಲಿಸುವ ಕರೆಯನ್ನು ಕೊಟ್ಟು ಇಡೀ ಕರ್ನಾಟಕದಾದ್ಯಂತ ಸ್ವತಃ ಸಂಘಟನೆಗಳು ತಮ್ಮ ತಮ್ಮ ಖರ್ಚಿನಿಂದ ತಮ್ಮ ತಮ್ಮ ವಿಚಾರಗಳನ್ನ ಹಂಚಿ ಇಡೀ ಕರ್ನಾಟಕದ ಉದ್ದಗಲಕ್ಕೂ 109 ಕ್ಷೇತ್ರಗಳನ್ನು ಸರಿಯಾಗಿ ಗುರುತಿಸಿ ನೇರ ನೇರ BJPಗೂ ಮತ್ತು ಅಲ್ಲಿ ಅದರ ವಿರೋಧ ಪಕ್ಷವಾಗಿ ಯಾವುದಿತ್ತು ಅದನ್ನು ಗೆಲ್ಲಿಸಲಿಕ್ಕೆ ಬೇಕಾದಂಥ ಒಂದು ಪ್ರಾಮಾಣಿಕದ ಪ್ರಯತ್ನ ಇಡೀ ಕರ್ನಾಟಕದ ಉದ್ದಗಲಕ್ಕೂ ನಡೀತು. ಅದರ ಪ್ರತಿಫಲವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಅಷ್ಟು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳಿಗೆ ರೈತ ವಿರೋಧಿಯಾಗಿರ್ತಕ್ಕಂಥ 3 ಕಾಯ್ದೆಗಳನ್ನು BJPಯವರೇನು ತಂದರು, ಭೂ ಸುಧಾರಣೆ ಕಾಯ್ದೆ, ಹಾಗೆಯೇ APMC ಕಾಯ್ದೆ ಮತ್ತು ಜಾನುವಾರು ಹತ್ಯೆ ನಿಷೇಧ ಕಾಯ್ದೆ, ಇವುಗಳನ್ನು ಸಾರಾಸಗಟಾಗಿ ನಾವು ತಿರಸ್ಕಾರ ಮಾಡ್ತೀವಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇದಕ್ಕೆ ನಾವು ಬೆಂಬಲವನ್ನು ಸೂಚಿಸಿ ಅಧಿಕಾರಕ್ಕೆ ಬಂತು. 2.5 ವರ್ಷ ಕಳೀತಾ ಬಂತು. ಈಗ ಸರ್ಕಾರದ ಮುಂದೆ 3.5-4 ವರ್ಷಗಳಿಂದ ಚನ್ನರಾಯಪಟ್ಟಣ ಮತ್ತು ದೇವನಹಳ್ಳಿ ಅಕ್ಕಪಕ್ಕ ಇರ್ತಕ್ಕಂಥ 13 ಹಳ್ಳಿಗಳನ್ನು ಭೂಮಿಯನ್ನು ನಾವು ಯಾವುದೇ ಕಾರಣಕ್ಕೆ ಬಿಟ್ಟು ಕೊಡಲ್ಲ ಅಂತಕ್ಕಂಥ ದೀರ್ಘವಾದ ಹೋರಾಟ ನಡೀತು. ನಿನ್ನೆ ಮೊನ್ನೆ ಒಂದು ಯಾವುದಾದ್ರು ಒಟ್ಟಿಗೆ ಅಂತೂ ಏನೇನು ನಡೀತು ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಈಗ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಬೇಕಾದಂಥ ನಾಳೆನೇ ಮುಖ್ಯಮಂತ್ರಿಗಳು ಅಂತಿಮ ದಿನಾಂಕವನ್ನು ಕೊಟ್ಟಿದ್ದಾರೆ. ಆ ದಿನಾಂಕ ದಿನ ಸಿಹಿ ಸುದ್ದಿಯಾಗಿ ಬರಬೇಕು ನಮ್ಮ ರೈತರಿಗೆ ಅಂತಕ್ಕಂಥ ಆಶಯದೊಂದಿಗೆ. ಈ